ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ಕಡಲೆ ಬೀಜನಲ್ಲಿ ಚಟ್ನಿ ಪೌಡರ್, ಅಂದರೆ ಕಡಲೆ ಬೀಜ ಚಟ್ನಿ ಪೌಡರ್ ಹೇಗೆ ಮಾಡೋದು, ಮತ್ತು ಮನೇಲೇ ಹಾಲು ನೀವು ಕಾಯಿಸ್ತೀರಲ್ವ, ಹಾಲೆಲ್ಲ ಬಂದು ಎಲ್ಲ ಎತ್ತಿಟ್ ಕೆನೆ ಇರುತ್ತಲ್ವ ಹಾಲು ಕಾಯಿಸಿದಾಗ, ಆ ಒಂದು ಕೆನೆ ಎಲ್ಲ ಎತ್ತಿಟ್ಟಾಗ ಅದ್ರಲ್ಲಿ ತುಪ್ಪ ಹೇಗೆ ಕಾಯಿಸ್ಬೇಕು ಅಂತ ನೋಡೋಣ. ನಾನೀಗ ಮೊದಲು ಫಸ್ಟು ಚಟ್ನಿ ಪೌಡರ್ ಮಾಡ್ತಿದ್ದೀನಿ. ಈ ಚಟ್ನಿ ಪೌಡರ್ ಬಂದು ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಹುರಿಬೇಕು ನೀವು, ಅಂದರೆ ತುಂಬ ಏನಂದ್ರೆ ಕಪ್ಪಗಾಗೋ ರೀತಿ ಹುರಿಬೇಡಿ, ಮೀಡಿಯಮ್ ಆಗಿ ಹುರ್ಕೊಳ್ಳಿ. ಅನ್ನೋದು ಈ ಕಡಲೆ ಬೀಜ ನೀವು ಮಾಡೋದಕ್ಕೆ ಬಂದು ಅಂಗಡಿಯಲ್ಲಿ ಸಿಗುತ್ತಲ್ವಾ ಹೈಬ್ರಿಡ್ ಕಡಲೆ ಬೀಜ ಎಲ್ಲ, ಸೊ ಅದ್ರಲ್ಲಿ ಮಾಡೋಕ್ಕೆ ಹೋಗ್ಬೇಡಿ. ಅದೆಲ್ಲ ನಿಮಗೆ ಅಷ್ಟು ಟೇಸ್ಟು ಸಿಗಲ್ಲ, ಮತ್ತು ಅದು ನಿಮಗೆ ಚಟ್ನಿ ಪೌಡರ್ ಯಾವ ರೀತಿ ಇರುತ್ತೋ ಆ ರೀತಿ ಅದು ಬರೋದು ಇಲ್ಲ ನಿಮಗೆ. ಟೇಸ್ಟಲ್ಲಂತೂ ಒಂದು ಸುಮ್ಮನೆ ಮಾಡಿದ್ರು ವೇಸ್ಟೇ ಅದು ನನಗೆ ಗೊತ್ತಿದ್ದಂಗೆ. ನಿಮ್ಮ ಹಳ್ಳಿ ಕಡೆ ಎಲ್ಲಾದರೂ ಹೋದಾಗ ನಿಮಗೆ ನಾಟಿ ಕಡಲೆ ಬೀಜ ಸಿಗುತ್ತೆ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲಿ ಮಾಡಿ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಎಷ್ಟು ದಿನ ಇಟ್ಟರು ಕೂಡ ಏನೂ ಆಗೋದಿಲ್ಲ, ಒನ್ ಮಂತ್ ನೀವು ಸ್ಟೋರೇಜ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಎಲ್ಲ ಡೈಲಿ ಒಂದು ಟಿಫನ್ಗಾಗಲಿ ಎಲ್ಲ ಒಂದು ಊಟಕ್ಕೆ ಸೈಡ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ ಚಟ್ನಿ ಪೌಡರು. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಚಟ್ನಿ ಪೌಡರ್ ಅಂದರೆ. ಈಗ ನಾನು ಕಡಲೆ ಬೀಜ ಎಲ್ಲ ನೀಟಾಗಿ ಹುರಿದಿದ್ದೀನಿ. ಈಗ ಈ ಕಡಲೆ ಬೀಜನ ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ಇದು ಸ್ವಲ್ಪ ತಣ್ಣಕ್ಕಾಗಬೇಕು, ಬಿಸಿನಲ್ಲಿ ಪೌಡ್ರು ಚೆನ್ನಾಗಾಗಲ್ಲ, ಅದಕ್ಕೆ ಫುಲ್ಲು ಕು ತಣ್ಣಕ್ಕಾಗ್ಬಿಡ್ಬೇಕು. ಮತ್ತು ಕೆಲವರು ಈ ಒಂದು ಕಡಲೆ ಬೀಜ ಮೇಲೆ ಸ್ಕಿನ್ ಇರುತ್ತಲ್ವ, ಅದು ಒಟ್ಟು ಅದನ್ನು ತೆಗಿತಾರೆ. ಅದು ನಿಮ್ಮ ಆಪ್ಷನ್, ನಾನು ತೆಗಿಯೋದಿಲ್ಲ, ನಾನು ಹಾಗೆ ಹಾಕ್ತೀನಿ. ಅದನ್ನು ಹಾರ್ಯಕ್ಕೆ ಬಿಟ್ಟಾಯಿತು. ಈಗ ನಾನು ಒಣ ಮೆಣ್ ಒಣಮೆಣ್ಸಿನ್ಕಾಯಿ ಇರುತ್ತಲ್ವ, ಅದನ್ನು ಬಂದು ನೀವು ಅದನ್ನು ಅಷ್ಟೇ, ಅಂದರೆ ಏನಕ್ಕೂ ಎಣ್ಣೆ ಹಾಕ್ಬಾರ್ದು, ನೀರು ಹಾಕ್ಬಾರ್ದು, ಎಲ್ಲನೂ ಡ್ರೈ ಹಾಗೆ ಎಲ್ಲನೂ ಹುರ್ಕೊಬೇಕು. ಇದು ಹುರಿದಾದ್ಮೇಲೆ ಕಡಲೆ ಬೀಜ ನಾನು ಫುಲ್ ತಣ್ಣಕ್ಕಾಗಕ್ಕೆ ಬಿಟ್ಟಿದೆ, ತಣ್ಣಕ್ಕಾಗಿದೆ. ಈಗ ಚಿಕ್ಕ ಮಿಕ್ಸಿದು ಚಿಕ್ಕ ಜಾರ್ ಬರುತ್ತಲ್ವ, ಅದ್ರಲ್ಲಿ ಮಾಡಿ, ತುಂಬ ದೊಡ್ಡದ್ರಲ್ಲಿ ಮಾಡಬೇಡಿ. ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿ ಮತ್ತು ಎಲ್ಲ ಒಂದೇ ಸಲ ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು ನೀವು. ನಾನು ಒಂದು ಸ್ವಲ್ಪ ಕಡಲೆ ಬೀಜ ಹಾಕಿದ್ದೀನಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ. ಇದನ್ನು ಬಂದು ನಿಮಗೆ ಒಂದು ಫುಲ್ ಪೌಡ್ರ್ ಮಾಡಬಾರ್ದು, ಒಂದು ಸೆವೆಂಟಿ ಪರ್ಸೆಂಟ್ ಸಾಫ್ಟಾಗಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಬಂದು ನೀವು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅಷ್ಟೇ ಲಾಸ್ಟ್ ಮೂಮೆಂಟಲ್ಲಿ ಹಾಕ್ಬೇಕು ನೀವು ಬೆಳ್ಳುಳ್ಳಿ. ಇನ್ನೇನು ಒಂದು ಒನ್ ರೌಂಡ್ ಟೂ ರೌಂಡ್ಗೆ ಸ್ಟಾಪ್ ಮಾಡ್ತೀರಾ ಅನ್ನೋ ಟೈಮಲ್ಲಿ ನೀವು ಬೆಳ್ಳುಳ್ಳಿ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಉಪ್ಪು, ಆ ಉಪ್ಪುನೂ ಅಷ್ಟೇ ನಿಮ್ಗೆ ಎಷ್ಟು ಬೇಕೋ ಅದು ನೋಡ್ಕೊಂಡು ಕಡಿಮೆನೇ ಹಾಕ್ಕೊಳ್ಳಿ ಆದಷ್ಟು. ಇವಾಗ ಜಸ್ಟ್ ಒಂದು ರೌಂಡ್ ಹಾಗೆ ಆನ್ ಮಾಡಿ ಹಾಗೆ ಆಫ್ ಮಾಡ್ತಾ ಇರಬೇಕು. ಆವಾಗ ನಿಮಗೆ ಅದು ನೀಟಾಗಿ ಫುಲ್ ಎಲ್ಲ ಮಿಕ್ಸ್ ಆಗಿರುತ್ತೆ, ಸ್ವಲ್ಪ ತರಿ ತರಿಯಾಗಿರುತ್ತೆ, ಬಾಯಿಗೂ ಚೆನ್ನಾಗಿರುತ್ತೆ.
ಫುಲ್ ಎಲ್ಲ ನೀಟಾಗೆಲ್ಲ ಇದಾದಮೇಲೆ ನೀಟಾಗಿ ಮಿಕ್ಸ್ ಮಾಡಬೇಕು. ನೀವು ಒಂದು ಪಾತ್ರೆಗೆ ಏನಾದ್ರು ಹಾಕ್ಕೊಂಡು ಎಲ್ಲ ಪೌಡರು ಮಿಕ್ಸ್ ಮಾಡಿಬಿಟ್ಟು ಈ ಥರ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಬೇಕಲ್ವ, ಅದಕ್ಕೆ ಮಾಡ್ಕೊಳ್ಳಿ. ಇದನ್ನ ಫುಲ್ಲು ಒಂದು ನಿಮಗೆ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ನೀಟಾಗಿ ಸ್ಟೋರೇಜ್ ಮಾಡ್ಕೊಳ್ಳಿ. ನಾನೊಂದು ಬಾಕ್ಸಿಗೆ ಸ್ಟೋರೇಜ್ ಮಾಡಿ ನೀವು ಯಾವುದೇ ಒಂದು ಊಟಕ್ಕೂ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒನ್ ಮಂತ್ ಇಡ್ಬೋದು, ಇದು ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕೆಲವ್ರು ಮೆಣಸಿನ್ಕಾಯಿ ಜೊತೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಯೂಸ್ ಮಾಡ್ತಾರೆ, ಒಂದು ಸ್ವಲ್ಪ ಕಲರ್ ಬರುತ್ತೆ. ಬೇಕಾದರೆ ನೀವು ಟ್ರೈ ಮಾಡ್ಬೋದು ಅದನ್ನು. ನಾನೇನು ಹಾಕಲಿಲ್ಲ. ಇದು ಫುಲ್ಲು ನಾನು ಒನ್ ಮಂತ್ವರೆಗೂ ಇಟ್ಟಿರ್ತೀನಿ, ಓಕೆನಾ. ನೆಕ್ಸ್ಟ್ ಬಂದು ನಾನು ನಿಮಗೆ ತುಪ್ಪ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನಾನೊಂದು ಟೆನ್ ಟು ಫಿಫ್ಟೀನ್ ಡೇಸು ಅಷ್ಟು ಒಂದು ಹಾಲು ಕೆನೆನ ಹಾಲು ಕಾಯಿಸಿದ್ಮೇಲೆ ಹಾರಕ್ಕೆ ಬಿಟ್ಟಾದಮೇಲೆ ಆ ಒಂದು ಮೇಲಿನ ಕೆನೆನ ನಾನು ಒಂದು ಹತ್ತರಿಂದ ಹದಿನೈದು ದಿವಸ ಅದು ಕೆನೆ ಎತ್ತಿಟ್ಟಿದ್ದೆ. ಫುಲ್ ನೋಡಿ ನಾನು ಫ್ರೀಝರಲ್ಲಿ ಇಟ್ಟಿದ್ದೆ ಎಲ್ಲ ನೀಟಾಗಿ. ಒಂದು ಬಾಕ್ಸ್ ಫುಲ್ ಆಗಿತ್ತು, ಇದರಲ್ಲಿ ಒಂದು ಹಾಫ್ ಬಾಕ್ಸ್ ಆಗಿದೆ. ಇದನ್ನ ಫುಲ್ಲು ನೀವು ಜ್ಯೂಸ್ ಮಾಡ್ತೀರಲ್ವ ಜಾರ್ ದೊಡ್ಡದು, ಅದು ತಗೊಳ್ಳಿ. ಅದ್ರಲ್ಲಿ ನಾನು ಅಂದರೆ ತುಂಬ ಹಾಲ್ಕೆನೆ ತುಂಬ ಜಾಸ್ತಿ ಹಾಕಬೇಡಿ. ನಿಮಗೆ ಏನಾಗುತ್ತೆ, ತುಂಬ ತಿಕ್ಕಾದಷ್ಟು ನಿಮಗೆ ಒಳಗಡೆ ಆ ಮಿಕ್ಸಿ ಆನ್ ಮಾಡಿದಾಗ ಬೆಣ್ಣೆ ಸರಿಯಾಗಿ ಬರಲ್ಲ. ನಾನು ಒಂದು ಎರಡು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಎರಡು ಸ್ಪೂನ್ ಹಾಕಿ ನೀರು ಹಾಕ್ಕೊಳ್ಳಿ. ಇದು ಸ್ಟಾರ್ಟಿಂಗ್ ಬಂದು ಫುಲ್ಲು ಅಂದರೆ ಕಂಟಿನ್ಯೂಸ್ ಆಗಿ ಫುಲ್ಲು ಆ ಒಂದು ಕೆನೆ ಸಾಫ್ಟ್ ಆಗಬೇಕು. ಆ ರೀತಿ ನೀವು ಮಿಕ್ಸಿನ ಆನಲ್ಲಿ ಇಟ್ಟಿರಬೇಕು. ಲಾಸ್ಟ್ ಮೂಮೆಂಟಲ್ಲಿ ಜಸ್ಟ್ ಆಫ್ ಆ್ಯಂಡ್ ಆಫ್ ಮಾಡಿ ಆನ್ ಮಾಡಿ, ಆಫ್ ಮಾಡಿ ಆನ್ ಮಾಡಿ ಈ ಥರ ಮಾಡ್ತಿದ್ರೆ ನಿಮ್ಗೆ ಏನಾಗುತ್ತೆ, ಬೆಣ್ಣೆ ಬರುತ್ತೆ. ನೋಡಿ, ಈ ಇಷ್ಟು ಬರುತ್ತೆ ಬೆಣ್ಣೆ ನಿಮಗೆ. ಆ ಬೆಣ್ಣೆ ನೀವು ಕೈ ಫುಲ್ಲು ತೇವ ಮಾಡ್ಕೊಳ್ಳಿ. ತೇವ ಮಾಡ್ಕೊಂಡು ಆ ಬೆಣ್ಣೆನಲ್ಲಿ ನೀಟಾಗಿ ಎಲ್ಲ ತಗೊಳ್ಳಿ. ಇಷ್ಟು ನಿಮಗೆ ಮೊಸರಿನಲ್ಲಿ ಮಾಡ್ತೀರಲ್ವ ಬೆಣ್ಣೆ, ಆ ಮೊಸರಿನಲ್ಲಿ ಬರೋ ಆ ಕೆನೆ ಬರುತ್ತಲ್ವ, ಅದ್ರಲ್ಲಿ ಬರೋ ಬೆಣ್ಣೆಗಿಂತ ಹಾಲು ಕೆನೆಯಲ್ಲಿ ಜಾಸ್ತಿ ಬೆಣ್ಣೆ ಬರುತ್ತೆ. ಆ ಮೊಸರು ಮಾಡಿದಾಗ ಬಂದಾಗ ಅದ್ರಲ್ಲಿ ಸ್ವಲ್ಪ ಕಡಿಮೆ ಬರುತ್ತೆ. ನಾನು ಇನ್ನೊಂದು ಮತ್ತೆ ಇನ್ನೊಂದು ಎರಡು ಸ್ಪೂನ್ ಹಾಕಿ ಮತ್ತೆ ನಾನು ಕೆನೆ ತೆಗೆದೆ, ಇದರಲ್ಲಿ ಇನ್ನೂ ಜಾಸ್ತಿ ಬಂದಿದೆ. ಇನ್ನೊಂದು ಏನಂದರೆ, ಕೆನೆ ಸ್ವಲ್ಪ ಬೇಗ ಬರೋದಕ್ಕೆ ಏನು ಮಾಡ್ತಾರೆ, ಫ್ರಿಜ್ಜಲ್ಲಿ ಐಸ್ ವಾಟರ್ ಇಟ್ಬಿಟ್ಟು ಅದ್ರಲ್ಲಿ ಮಾಡಿದ್ರೆ ನಿಮಗೆ ಕೆನೆ ಬಂದ್ಬಿಟ್ಟು ಏನಾಗುತ್ತೆ, ಇದು ಫುಲ್ಲು ಕೆನೆ ಹಾಕ್ಬೇಕಾದ್ರೆ ಐಸ್ ವಾಟರ್ ಹಾಕ್ಬಿಟ್ಟು ನಿಮಗೆ ಬೆಣ್ಣೆ ಬಂದು ಸ್ವಲ್ಪ ಹಾರ್ಡಾಗಿ ಬರುತ್ತೆ, ಅಂದರೆ ತುಂಬ ಸಾಫ್ಟಾಗಿ ಬರಲ್ಲ. ಆ ಒಂದು ಚಿಲ್ನೆಸ್ಸಿಗೆ ಆ ಫ್ರಿಜ್ ವಾಟರ್ ಇತ್ತಲ್ವ, ಚಿಲ್ಲಿಗೆ ಸ್ವಲ್ಪ ನಿಮಗೆ ಮೆಲ್ಟ್ ಆಗಲ್ಲ ಬೆಣ್ಣೆ, ಹಾಗೇ ಇರುತ್ತೆ. ನೋಡಿ, ನಾನು ಫುಲ್ ಎಲ್ಲ ಬೆಣ್ಣೆ ನನಗಿಷ್ಟು ಬೆಣ್ಣೆ ಬಂದಿದೆ ನನಗೆ. ಈ ಬೆಣ್ಣೆನ ಈಗ ನಾನು ಕಾಯಿಸ್ಬೇಕು, ಅಂದರೆ ತುಪ್ಪ ಕಾಯಿಸ್ತೀರಲ್ವ ಆ ಥರ ಕಾಯಿಸೋದಕ್ಕಿಡಬೇಕು. ನಾನೀಗ ಇಡ್ತಿದ್ದೀನಿ. ಸುಮ್ಮನೆ ನೀವು ಯಾವಾಗಲೂ ಹಾಲು ಕಾಯಿಸಿದಾಗ ಏನು ಮಾಡ್ದೆ, ಆ ಕೆನೆನೆಲ್ಲ ತೆಗೆದು ಹೊರಗಡೆ ಹಾಕ್ತೀರ. ಅದ್ರ ಬದಲು ನೀವು ಈ ಥರ ಮನೇಲೇ ತುಪ್ಪ ಕಾಯಿಸ್ಬೋದು, ಬಟ್ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ನೋಡಿ, ಇದು ಚೆನ್ನಾಗಿ ಕಾಯಬೇಕು. ನಿಮಗೆ ಇದರಲ್ಲಿ ಇನ್ನೊಂದು ಏನಂದರೆ, ನೀವು ನೀವು ಮೊಸರು ಮಜ್ಜಿಗೆನಲ್ಲಿ ತೆಗಿಯೋ ಬೆಣ್ಣೆನಲ್ಲಿ ನಿಮಗೆ ಹಾಲು ಕೆನೆ ಬರೋದಿಲ್ಲ. ಇದರಲ್ಲಿ ಏನಾಗುತ್ತೆ, ನಿಮಗೆ ಹಾಲು ಕೆನೆನಲ್ಲಿ ನೀವು ಬೆಣ್ಣೆ ತೆಗಿಯೋದ್ರಿಂದ ಒಂದು ಸ್ವಲ್ಪ ಇದರಲ್ಲಿ ಕೆಳಗಡೆ ಒಂಥರ ವೈಟ್ ವೈಟ್ ಆಗಿರುತ್ತೆ, ಅದೆಲ್ಲ ಬಂದುಬಿಟ್ಟು ಹಾಲು ಕೆನೆ ಒಂದು ಸ್ವಲ್ಪ ಮಿಕ್ಸ್ ಆಗಿರುತ್ತೆ, ಅಂದರೆ ಬೆಣ್ಣೆ ಜೊತೆನೇ ಮಿಕ್ಸ್ ಆಗಿರುತ್ತೆ. ಈ ವೈಟ್ ವೈಟ್ ಕಾಣ್ತಿದೆಯಲ್ವಾ, ಸೊ ಅದು ಕಾಯ್ತಾ ಕಾಯ್ತಾ ಅದು ಫುಲ್ಲು ಒಂದು ಸ್ವಲ್ಪ ಬ್ಲ್ಯಾಕ್ ಥರ ಆಗುತ್ತೆ. ಅಂದರೆ ಸೊ ಏನಾಗ್ತಾರೆ, ಅದು ಫುಲ್ಲು ನಿಮಗೆ ಅಂದರೆ ಏನೋ ಬೆಣ್ಣೆಲ್ಲ ಕರಗಿ ನಿಮಗೆ ತುಪ್ಪ ಬರಬೇಕು ನೋಡಿ. ಆ ವೈಟ್ ವೈಟ್ ಇದೆಯಲ್ವಾ, ಅದೆಲ್ಲ ಫುಲ್ಲು ನೀಟಾಗಿ ಮೆಲ್ಟ್ ಆಗುತ್ತೆ. ಅಲ್ಲಿವರೆಗೂ ನೀವು ಚೆನ್ನಾಗಿ ಕಾಯಿಸ್ಬೇಕು. ನೋಡಿ ಇವಾಗೆಲ್ಲ ನೀಟಾಗಿ ಕಾಯ್ತಾ ಇದೆ. ನಾನು ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಯಿಸ್ಲೇಬೇಕು, ಇಲ್ಲಾಂದರೆ ತುಂಬ ದಿನ ಇಟ್ಟರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಆದ್ದರಿಂದ ಈಗ ನೋಡಿ ಎಲ್ಲ ನೀಟಾಗಿ ಕಾದಿದೆ. ಇದೆಲ್ಲ ಬಂದು ಈಗ ನಾನು ಇದಕ್ಕೆ ಏನು ಹಾಕಬೇಕು, ಹಾಲು ಅಂದರೆ ತುಪ್ಪ ಇದು ಕಾಯಿಸ್ತಾರಲ್ವ ನೀವು, ತುಪ್ಪ ಕಾಯಿಸ್ತೀರಲ್ವ, ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ. ಅದು ನಾನು ಜಸ್ಟು ಮೆಂತ್ಯ ಕಾಳು, ಒಂದು ಚಕ್ಕೆ, ಒಂದು ಲವಂಗ, ಅರ್ಧ ಬೆಳ್ಳುಳ್ಳಿ ಮತ್ತು ಸೋಂಪು ಇಷ್ಟ ಹಾಕ್ತಿದ್ದೀನಿ. ಕೆಲವರು ವೀಳ್ಯದೆಲೆ ಹಾಕ್ತಾರೆ, ಮತ್ತು ನುಗ್ಗೆ ಸೊಪ್ಪು ಹಾಕ್ತಾರೆ, ಮತ್ತು ಇದು ಏನ ಕರಿಬೇವು, ಸೊ ಅದು ಹಾಕ್ತಾರೆ. ನನ್ನ ಹತ್ರ ಅದೆಲ್ಲ ಇರಲಿಲ್ಲ. ನನ್ನ ಹತ್ರ ಏನಿದೆಯೋ ಅದ್ರಲ್ಲಿ ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ನಾನು ಕಂಪಲ್ಸರಿ ಇದೆಲ್ಲ ಇದ್ರೇ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಇಲ್ಲ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇರೋದ್ರಲ್ಲಿ ನಾನು ಮಾಡ್ತೀನಿ. ಈಗ ಇದೆಲ್ಲ ಹಾಕಿದೆ, ಇದನ್ನು ಗ್ಯಾಸ್ ಆಫ್ ಮಾಡಿ ಪ್ಲೇಟ್ ಮುಚ್ಚಿ ಅದನ್ನ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡ್ತೀನಿ. ಅದೆಲ್ಲ ಇಲ್ಲ ಮೇಲೆ ಫುಲ್ ಹಾರ ತುಪ್ಪ ಏನಾಗುತ್ತೆ ಮೇಲೆಗೆಲ್ಲ ಎಗರುತ್ತೆ ಅಂತ ಎಣ್ಣೆ. ಈಗ ಫುಲ್ ನೀಟಾಗೆಲ್ಲ ಇದಾಗಿದೆ. ಇದನ್ನು ಬಂದು ನಾನು ಫಿಲ್ಟ್ರ್ ಮಾಡ್ಕೊಬೇಕು. ಅಂದರೆ ತಣ್ಣಕ್ಕೆ ಹಾಕೋದಕ್ಕೆ ಬಿಡಿ ಫಸ್ಟು. ತಣ್ಣಕ್ಕೆ ಆದಮೇಲೆ ಏನು ಮಾಡ್ತೀರಿ, ಒಂದು ನಿಮಗೆ ಬಾಕ್ಸ್ಗಾಗಲಿ ಒಂದು ಏನೊಂದು ಬಾಟ್ಲಿಗೆ ಫಿಲ್ಟ್ರ್ ಮಾಡ್ಕೊಳ್ಳಿ. ನಾನು ನೋಡಿ ಇದಕ್ಕೆ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಪ್ಪ ಒಂದು ಘಮ ಮಾತ್ರ ತುಂಬಾ ಚೆನ್ನಾಗಿದೆ. ಇದನ್ನು ಒನ್ ಡೇ ಫುಲ್ ಬಿಟ್ಟರೆ ನಿಮಗೆ ಆ ಒಂದು ರವೆ ಇದು ಮರಳು ಮರಳು ಥರ ಬರುತ್ತಲ್ವ ತುಪ್ಪ, ಆ ರೀತಿ ಇರುತ್ತೆ. ಮತ್ತು ಸ್ವಲ್ಪ ಯೆಲ್ಲೋಯಿಶ್ ಕೂಡ ಬರುತ್ತೆ. ತುಂಬ ಚೆನ್ನಾಗಿದೆ ವೀಕ್ಷಕರೇ. ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.